So guys, Jio anniversary celebration ಅಂದ್ಬಿಟ್ಟು ಒಂಬತ್ತು ವರ್ಷ ಕಂಪ್ಲೀಟ್ ಆಗಿದೆ ಮತ್ತು ಫೈವ್ ಹಂಡ್ರೆಡ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅಂದ್ರೆ ಏನು ಜಿಯೋ ಗ್ರಾಹಕರಿದ್ದಾರೆ ಅದು ಫೈವ್ ಹಂಡ್ರೆಡ್ ಮಿಲಿಯನ್ ಟಚ್ ಆಗಿದೆ. ಸೊ ಅದೇ ಕಾರಣದಿಂದಾಗಿ ಜಿಯೋ ಏನಿದೆ ಅಂತಂದ್ರೆ Weekend Celebration Offer ಅಂತ ಕೊಡ್ಲಾಗ್ತಾ ಇದೆ. ಸೊ ಅದ್ರ ಜೊತೆಗೇನೆ ಇನ್ನೆರಡು ಆಫರ್ಗಳನ್ನು ಕೂಡ ಅದು ಬಿಡುಗಡೆ ಮಾಡಿದೆ. ಸೊ ಈ ಒಂದು ಏನು ನೈನ್ ಇಯರ್ಸ್ ಆಫ್ ಸೆಲೆಬ್ರೇಷನ್ ಮತ್ತು ಫೈವ್ ಹಂಡ್ರೆಡ್ ಮಿಲಿಯನ್ ಒಂದು ಸಬ್ಸ್ಕ್ರೈಬರ್ಸ್ ಏನಿದೆ ಕಂಪ್ಲೀಟ್ ಆಗಿದೆ. ಅದೇ ಕಾರಣದಿಂದಾಗಿ ಈ ಒಂದು ಆಫರ್ ಅನ್ನ ಕೊಡ್ಲಾಗ್ತಾ ಇದೆ ಜಿಯೋ ಕಡೆಯಿಂದ. ಸೊ ಅದೇನು ಅಂತಂದ್ರೆ ಫಸ್ಟ್ ಅನ್ಲಿಮಿಟೆಡ್ Weekend Celebration ಅಂದ್ಬಿಟ್ಟು ಕೊಡ್ಲಾಗ್ತಾ ಇದೆ. ಅಂದ್ರೆ ಫಿಫ್ತ್ ಫಿಫ್ತ್ ಸೆಪ್ಟೆಂಬರ್ ಇಂದ ಸೆವೆಂತ್ ಸೆಪ್ಟೆಂಬರ್ ವರೆಗೂ, ಅಂದ್ರೆ ಇವತ್ತಿನಿಂದ ಐದು ಆರು ಏಳು ಮೂರು ದಿವಸಗಳ ಕಾಲ for five G smartphone users three day of full five G free. ಅಂದ್ರೆ ಫೈವ್ ಜಿ ಏನಿರುತ್ತೆ ಅದು ಫೈವ್ ಜಿ ಫೋನ್ ಇರೋರಿಗೆ ಮೂರು ದಿವಸಗಳ ಕಾಲ ಕಂಪ್ಲೀಟ್ ಆಗಿ ನೀವು ಫ್ರೀ ಫ್ರೀ ಆಗಿ ಯೂಸ್ ಮಾಡಬಹುದು. ಅಂದ್ರೆ ಅನ್ಲಿಮಿಟೆಡ್ ಡೇಟಾ ಇರುತ್ತೆ ಅದಕ್ಕೆ, right? So five G phone ಯೂಸರ್ಗೆ ಮೂರು ದಿವಸ ಕಾಲ ಯೂಸ್ ಮಾಡಬಹುದು. ಇನ್ನು ಫೋರ್ ಜಿ ಯೂಸ್ ಮಾಡೋರಿಗೆ, ಫೋರ್ ಜಿ ಸ್ಮಾರ್ಟ್ ಫೋನ್ ಯೂಸರ್ಸ್ಗೆ ಲಿಮಿಟ್ಲೆಸ್ ಆಡ್ ಆನ್ ಡೇಟಾ ಅಂತ ಬರುತ್ತೆ. ಸೊ ಅವ್ರಿಗೆ thirty nine rupees extra charge ಮಾಡಬೇಕಾಗುತ್ತೆ ರೀಚಾರ್ಜ್. ಸೊ ಅದರಲ್ಲಿ ಏನಿದೆ ಅಂತಂದ್ರೆ ಅದರಲ್ಲಿ ಒಂದು ಕ್ಯಾಚ್ ಇದೆ, three G B data per day ಮಾತ್ರ ಅದರಲ್ಲಿ ಅವೈಲೇಬಲ್ ಇರುತ್ತೆ ಫೋರ್ ಜಿ ಫೋನ್ ನ ಯೂಸ್ ಮಾಡೋರಿಗೆ. ತರ್ಟಿ ನೈನ್ ಆಡ್ ಆನ್ ಹಾಕ್ಬೇಕಾಗುತ್ತೆ, ಅದ್ರ ಜೊತೆಗೆ four three G B data per day ಇರುತ್ತೆ. ಮೂರು ದಿವಸ ಕಾಲ ಕಾಲ ಅದು ಯೂಸ್ ನ ಮಾಡಬಹುದು, ರೈಟ್? ಸೊ ಅಂಡ್ ಅದ್ರ ಜೊತೆಗೇನೆ three forty nine celebration plan ಅಂತ ಒಂದು ಜಿಯೋ ಅನೌನ್ಸ್ ಮಾಡಿದೆ, which is ಅಂದ್ರೆ ಇದೊಂದು ಲಾಂಗ್ ಟರ್ಮ್ ಪ್ಲಾನ್ ಅಂತ ಹೇಳ್ಬೋದು. ತ್ರೀ ಫಾರ್ಟಿ ನೈನ್ ಪ್ಲಾನ್ ಏನಿದೆ ನೀವು ಕಂಟಿನ್ಯೂ ಆಗಿ ಒಂದು ವರ್ಷ ಏನೋ ಇದರಲ್ಲಿ ರೀಚಾರ್ಜ್ ಮಾಡ್ತಾ ಹೋದ್ರೆ, ಅಂದ್ರೆ ಮಿಸ್ ಮಾಡ್ದೇನೆ ನೀವು three forty nine three forty nine ಹಿಂಗೆ ಹನ್ನೆರಡು ತಿಂಗಳ ಕಾಲ ರೀಚಾರ್ಜ್ ಮಾಡಿದ್ರೆ ಲಾಸ್ಟ್ ಒಂದು ತಿಂಗಳು ಏನಿರುತ್ತೆ ಅದರಲ್ಲಿ ನಿಮಗೆ ಏನು ಫ್ರೀ ಆಫ್ ಕಾಸ್ಟ್ ನಿಮಗೆ ಸಿಗುತ್ತೆ. ಅಂದ್ರೆ for a year of togetherness just complete twelve on time monthly recharge and enjoy the thirteenth month of for free. ಅಂದ್ರೆ ಹನ್ನೆರಡು ತಿಂಗಳ ಕಾಲ ನೀವು ತ್ರೀ ಫಾರ್ಟಿ ನೈನ್ ರೀಚಾರ್ಜ್ ಮಾಡ್ತಾ ಹೋದ್ರೆ ಕಂಟಿನ್ಯೂ ಇದು ಒಂದು ಪ್ಲಾನ್ ಮಿಸ್ ಮಾಡದೆ ಹದಿಮೂರನೇ ತಿಂಗಳು ಏನಿರುತ್ತೆ ಅದು ನಿಮಗೆ ಕಂಪ್ಲೀಟ್ ಆಗಿ ಒಂದು ಫ್ರೀ ಸಿಗುತ್ತೆ ತ್ರೀ ಫಾರ್ಟಿ ನೈನ್ ರುಪೀಸ್ದು. ಸೊ ಅದ್ರ ಜೊತೆಗೆ ಸುಮಾರು ಸಬ್ಸ್ಕ್ರಿಪ್ಷನ್ ಸಿಗುತ್ತೆ ಇದರಲ್ಲಿ. ಜಿಯೋ ಹಾಟ್ ಸ್ಟಾರ್ ಆಗಿರಬಹುದು ಅಥವಾ ಜಿಯೋ ಸಾವನ್ ಆಗಿರ್ಬೋದು, ಜಿಯೋ ಅಪ್ಲಿಕೇಶನ್ ಡಿಜಿಟಲ್ಸ್ ಸುಮಾರು ಏನೋ ಜಿಯೋ ಸಾವನ್ ಮ್ಯೂಸಿಕ್ ಆಗಿರ್ಬೋದು. ಸೊ ಈ ರೀತಿ ಏನಿದೆ ಸಬ್ಸ್ಕ್ರಿಪ್ಷನ್ ಪ್ಲಾನ್ಗಳು ಅದರಲ್ಲಿ ಆಡ್ ಆಡ್ ಇರುತ್ತೆ. ತ್ರೀ ಫಾರ್ಟಿ ನೈನ್ ಏನಿರುತ್ತೆ ಅದು ನಿಮಗೆ ರೀಚಾರ್ಜ್ ನ ಮಾಡಬೇಕಾಗುತ್ತೆ ಒಂದು ವರ್ಷಗಳ ಕಾಲ. ಸೊ ಅದರಲ್ಲಿ ನಿಮಗೆ ಲಾಸ್ಟ್ಗೆ ಬಂದ್ಬಿಟ್ಟು ಹದಿಮೂರನೇ ತಿಂಗಳಿಗೆ ಒಂದು ತಿಂಗಳು ಫ್ರೀ ಆಗಿ ಸಿಗುತ್ತೆ, ರೈಟ್ ಗೈಸ್? ಸೊ ಇದಿತ್ತು ಒಂದು Jio Celebration Offer. ಏನೋ ಒಂಬತ್ತು ವರ್ಷಗಳ ಕಾಲ ಕಂಪ್ಲೀಟ್ ಆಗಿದೆ and five hundred million subscribers ಏನಿದ್ದಾರೆ ಜಿಯೋದು ಏನೋ ಕಂಪ್ಲೀಟ್ ಆಗಿದೆ. ಈ ಒಂದು ಖುಷಿಯಲ್ಲಿ Jio ಈ ಒಂದು ಆಫರ್ ಏನಿದೆ, Weekend Celebration Offer ಅಂತ ಕೊಡ್ಲಾಗ್ತಾ ಇದೆ. ಸೊ ಮೂರು ದಿವಸಗಳ ಕಾಲ ನೀವು ಫೈವ್ ಜಿ ಡೇಟಾ ಅನ್ಲಿಮಿಟೆಡ್ ಯೂಸ್ ಮಾಡಬಹುದು ಫೈವ್ ಜಿ ಫೋನ್ ನ ಯೂಸ್ ಮಾಡ್ತಾ ಇದ್ರೆ. ಆ, ಯಾವುದೇ ಪ್ಲಾನ್ ಇರಲಿ, ಯಾವ ಇರ್ರೆಸ್ಪೆಕ್ಟಿವ್ ಯಾವುದೇ ಪ್ಲಾನ್ ಹಾಕೊಂಡಿದ್ರು ಆಟೋಮೆಟಿಕ್ ಏನೋ ಫ್ರೀ ಆಫ್ ಕಾಸ್ಟ್, ಅದರಲ್ಲಿ ಡಾಟಾ ಕಟ್ ಆಗೋದಿಲ್ಲ, ಆಟೋಮೆಟಿಕ್ ಆಗಿ ಫೈವ್ ಜಿ ಫ್ರೀ ಸಿಗುತ್ತೆ. ಅಂಡ್ ಅದರ ಜೊತೆಗೆ ಫೋರ್ ಜಿ ಫೋನ್ ಯೂಸ್ ಮಾಡೋರು ಏನಿದೆ ತರ್ಟಿ ನೈನ್ ಆಡ್ ಆನ್ ಮಾಡಿದ್ರೆ ಪರ್ ಡೇ ಅವರಿಗೆ ಏನೋ ತ್ರೀ ಜಿ ಬಿ ಡೇಟಾ ಸಿಗುತ್ತೆ ಗೈಸ್. ಓಕೆ, I hope ಈ ಒಂದು ಚಿಕ್ಕ ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ hit the like button, share the video, subscribe to the channel. ಮತ್ತೆ ಒಂದು ಯೂಸ್ಫುಲ್ ಜೊತೆಗೆ ಟೇಕ್ ಕೇರ್, ಬಾಯ್.